ಸ್ನೇಹಿತರೇ ನಮಸ್ಕಾರ, ನಾನು RAVINDRA JOSHI, I am Joshi. ನನ್ನ ಅನುಭವ ಬಹುಶಃ ನಿಮ್ಮ ಅನುಭವವೂ ಆಗಿರಬಹುದು. ಈಗ ನಿತ್ಯ ಹಲವಾರು ಜಂಕ್ ಕಾಲ್ಗಳು ಬರ್ತವೆ, ಹಲವಾರು ಕರೆಗಳು ಬರ್ತವೆ. ಬ್ಯಾಂಕಿನಿಂದ ಫೋನ್ ಬರ್ತವೆ, Paytm, PhonePe, Google Pay ಎಲ್ಲ ಕಡೆಯಿಂದ ಮೆಸೇಜ್ಗಳು ಬರ್ತವೆ. ನಿಮಗೆ 5 ಲಕ್ಷ ರೂಪಾಯಿ ಸಾಲ ಸ್ಯಾಂಕ್ಷನ್ ಆಗಿದೆ, ದಯವಿಟ್ಟು ತೆಗೆದುಕೊಳ್ಳಿ, ಕೆಳಗಡೆ ಫಾರ್ಮ್ ಇದೆ, ಇದನ್ನು ಫಿಲಪ್ ಮಾಡಿ ಅಂತ. ಇನ್ನು ಕೆಲವು ಬ್ಯಾಂಕ್ಗಳಿಂದ ಕರೆ ಬರ್ತವೆ, ನಿಮ್ಮ ಟ್ರಾನ್ಸಾಕ್ಷನ್ ನೋಡಿ ನಿಮಗೆ ಕ್ರೆಡಿಟ್ ಕಾರ್ಡ್ ಸ್ಯಾಂಕ್ಷನ್ ಆಗಿದೆ, ಅದು ಬಂದು ತೆಗೆದುಕೊಂಡು ಹೋಗಿ. ನಾವು ಖುಷಿಯಾಗಿಬಿಡ್ತೇವೆ, ಓಹೋ ನನ್ನ ಟ್ರಾನ್ಸಾಕ್ಷನ್ ಚೆನ್ನಾಗಿರೋದಕ್ಕೆ ಬ್ಯಾಂಕ್ನವರು ನನಗೆ ಕ್ರೆಡಿಟ್ ಕಾರ್ಡ್ ಕೊಡ್ತಾ ಇದ್ದಾರೆ, ಏನೋ ಘನಂದಾರಿ ಕೆಲಸ ಮಾಡಿದ್ದೀವಿ ಅಂತ ಬ್ಯಾಂಕಿಗೆ ಹೋಗ್ತೀವಿ. ಬ್ಯಾಂಕಿಗೆ ಹೋದಾಗ ಬ್ಯಾಂಕ್ ಮ್ಯಾನೇಜರು ಅಲ್ಲಿರುವಂಥ ಸೇಲ್ಸ್ ಪರ್ಸನ್ ಬಂದು ಹೆಸರು ಹೇಳಿದ ತಕ್ಷಣ ನಿಮಗೆ ಪ್ಲ್ಯಾಟಿನಮ್ ಕಾರ್ಡು ಸ್ಯಾಂಕ್ಷನ್ ಆಗಿದೆ, ಗೋಲ್ಡ್ ಕಾರ್ಡ್ ಸ್ಯಾಂಕ್ಷನ್ ಆಗಿದೆ, ಪ್ರಿವಿಲೇಜ್ ಕಾರ್ಡ್ ಸ್ಯಾಂಕ್ಷನ್ ಆಗಿದೆ, ನೀವು ಯಾವ ಹ್ಯಾಂಡ್ಲಿಂಗ್ ಚಾರ್ಜು ಕಟ್ಟಬೇಕಾಗಿಲ್ಲ, ಕ್ರೆಡಿಟ್ ಕಾರ್ಡನ್ನು ನಿಮಗೆ ಕೊಡ್ತಾ ಇದ್ದೀವಿ, ಮಾಹಿತಿಯನ್ನು ಕೊಡಿ. ನೀವು ಯಾವುದೇ ಹ್ಯಾಂಡ್ಲಿಂಗ್ ಕಾಸ್ಟ್ ಇಲ್ಲ, ಇದ್ದಕ್ಕಿದ್ದ ಹಾಗೆ ಕಾರ್ಡ್ ಸಿಗ್ತಾ ಇದೆ, ಎಲ್ಲಿ ಹೋದರೂ ಕಾರ್ಡನ್ನು ಉಜ್ಜಬಹುದು. ಕಾರ್ಡ್ ಉಜ್ಜಿದ ಮೇಲೆ ಅದಕ್ಕೆ ಯಾವುದೇ ಬಡ್ಡಿ ಇರೋದಿಲ್ಲ, 45 ದಿವಸದೊಳಗೂ ಏನು ಅದಕ್ಕೆ 5 ಪೈಸಾ ಖರ್ಚಿಲ್ಲ. ಫೋನ್ಪೇ ಆದರೆ ಗೂಗಲ್ ಪೇ ಆದರೆ ಅಕೌಂಟ್ನಲ್ಲಿ ದುಡ್ಡಿರಬೇಕು ಅಂದ್ರೆ ಪಾಸ್ ಆಗತ್ತೆ, ಇದಾದ್ರೆ ಹಾಗಲ್ಲ. ಜೊತೆಗೆ ನಮಗೆ ಆ್ಯಡೆಡ್ ಪಾಯಿಂಟ್ಸ್ ಬೇರೆ ಇವರು ಕೊಡ್ತಾರೆ, ಲಾಯಲ್ಟಿ ಪಾಯಿಂಟ್ಸ್ ಅಂತ. ಏರ್ಪೋರ್ಟ್ಗೆ ಹೋದಾಗ ನೀವು ಲೌಂಜ್ನಲ್ಲಿ ಎಲ್ಲ ಮಜಾ ಮಾಡ್ಬೋದು, ಊಟ ಮಾಡ್ಬೋದು, ಡಿನ್ನರ್ ಮಾಡ್ಬೋದು, ಲಿಕ್ಕರ್ಸ್ ಎಲ್ಲ ಸಪ್ಲೈ ಮಾಡ್ತಾರೆ, ಏನೆಲ್ಲ ಸವಲತ್ತುಗಳಿರ್ತವೆ. ಎಂಥವರು ಕೂಡ ಆಕರ್ಷಿತರಾಗಿಬಿಡ್ತಾರೆ, ಈ ಕಾರ್ಡ್ಗಳನ್ನು ತೆಗೆದುಕೊಂಡು ಬಿಡ್ತಾರೆ. ಹಾಗಾದರೆ ಕಾರ್ಡ್ ತೆಗೆದುಕೊಳ್ಳುವುದು ತಪ್ಪಾ? ಯೋಚನೆ ಮಾಡಬೇಕಾದಂಥ ವಿಚಾರ. ನಮ್ಮ ವ್ಯವಹಾರ, ನಮ್ಮ ಆದಾಯ, ನಮ್ಮ ಖರ್ಚು ವೆಚ್ಚಗಳು ಇವೆಲ್ಲವೂ ಕೂಡ ಕ್ರೆಡಿಟ್ ಕಾರ್ಡನ್ನು ಬಯಸ್ತಾವ. ಕ್ರೆಡಿಟ್ ಕಾರ್ಡ್ ಇಲ್ಲದೆ ಹೋದರೆ ನಮ್ಮ ಜೀವನ ನಡೆಯೋದಿಲ್ವಾ? ಅಥವಾ ಕ್ರೆಡಿಟ್ ಕಾರ್ಡ್ ತೆಗೆದುಕೊಂಡ್ರೆ ನಮ್ಮ ಜೀವನ ಇನ್ನಷ್ಟು ಸುಗಮ ಆಗತ್ತಾ? ಒಂದು ಕ್ಷಣ ನಾವು ಆಲೋಚನೆ ಮಾಡಬೇಕಾದಂಥ ವಿಚಾರ. ಏರ್ಪೋರ್ಟ್ಗೆ ಹೋದಾಗೆ ಲೌಂಜ್ನಲ್ಲಿ ಎಲ್ಲ ಸೌಲಭ್ಯಗಳಿರ್ತವೆ, ಹೌದು. ಏರ್ಪೋರ್ಟಿಗೆ ನಾವು ನೀವು ಎಷ್ಟು ಸಲ ಹೋಗ್ತೀವಿ? ಒಂದು ಸಲ, ಎರಡು ಸಲ, ಮೂರು ಸಲ. ಆ 3 ಸಲ ಹೋದಾಗ ನಾವು ಹೋಗುವ ಧಾವಂತದಲ್ಲಿ ಫ್ಲೈಟ್ ಟೈಮ್ಗೆ ಸರಿಯಾಗಿ ಹೋದರೆ ಸಾಕು ಅನ್ನುವಂಥ ಸ್ಥಿತಿಯಲ್ಲಿರ್ತದೆ. ಅಷ್ಟರಲ್ಲಿ ಲೌಂಜ್ನಲ್ಲಿ ಹೋಗಿ ನಾವು ವಿಲಾಸಿ ಜೀವನ ಮಾಡಲಿಕ್ಕೆ ನಮ್ಮ ಹತ್ರ ಎಲ್ಲಿ ಸಮಯ ಇರುತ್ತೆ? ನಾವು ಅದನ್ನು ಆಲೋಚನೆಯನ್ನೇ ಮಾಡೋದಿಲ್ಲ. ಲೌಂಜಿನಲ್ಲಿ ಉಚಿತವಾಗಿ ಸಿಗತ್ತೆ, ಹೀಗಾಗಿ ನನಗೆ ಕ್ರೆಡಿಟ್ ಕಾರ್ಡ್ ಬೇಕು. ಪ್ಯಾಂತಲೂನ್ಸ್ಗೆ ಹೋದಾಗ ದುಡ್ಡು ಇಟ್ಕೋಬೇಕಾಗಿಲ್ಲ, ಯಾವ್ದು ಬೇಕಾದ ಬಟ್ಟೆ ತೊಗೋಬೋದು, ಕಾರ್ಡ್ ಉಜ್ಜಿಸ್ಬಿಡ್ಬೋದು. ಚಿನ್ನದ ಅಂಗಡಿಗೆ ಹೋದಾಗ ನಂದು ಪ್ಲ್ಯಾಟಿನಮ್ ಕಾರ್ಡ್ ಆಗಿರೋದ್ರಿಂದ ಚಿನ್ನ ಖರೀದಿ ಮಾಡ್ಬೋದು, ಹೆಂಡ್ತಿ ಖುಷಿ ಆಗ್ತಾಳೆ, ಪ್ಲ್ಯಾಟಿನಮ್ ಕಾರ್ಡ್ ತಗೋ. ಅಲ್ಲ ಸ್ವಾಮಿ, 45 ದಿವಸದ ಒಳಗಡೆ ದುಡ್ಡು ಕಟ್ಟಲಿಕ್ಕೆ ನಮ್ಮ ಹತ್ರ ಸಾಮರ್ಥ್ಯ ಇದೆಯಾ, ಶಕ್ತಿ ಇದೆಯಾ, ಆದಾಯ ಇದೆಯಾ? ಆಲೋಚನೆ ಮಾಡಬೇಕಾದ ವಿಚಾರ ಅಲ್ವಾ? ಕಟ್ಟದೇ ಇದ್ದರೆ ಏನಾಗತ್ತೆ? ಕಟ್ಟದೇ ಇದ್ದರೆ ಅದು ಇನ್ಸ್ಟಾಲ್ಮೆಂಟಾಗಿ ಕನ್ವರ್ಟ್ ಆಗತ್ತೆ. ಇನ್ಸ್ಟಾಲ್ಮೆಂಟಾಗಿ ಕನ್ವರ್ಟ್ ಆದಾಗ ಯಾವ ಬಡ್ಡಿ ದರ ಅದ್ರ ಮೇಲೆ ಬೀಳುತ್ತೆ? ವರ್ಷಕ್ಕೆ 40% ಅದಕ್ಕೆ ಬಡ್ಡಿ ಬೀಳುತ್ತೆ. ಅಂದರೆ ಪ್ರತಿ ತಿಂಗಳು 3ರಿಂದ 3.25% ನಮ್ಮ ವಸ್ತು ಯಾವುದು ಖರೀದಿ ಮಾಡಿದ್ವಿ ಅದಕ್ಕೆ ತೆಗೆದುಕೊಂಡ ಸಾಲದ ಮೇಲೆ ಬಡ್ಡಿಯನ್ನು ಕಟ್ಟಬೇಕಾಗತ್ತೆ.
ಇಂಥ ಕ್ರೆಡಿಟ್ ಕಾರ್ಡ್ ನಮಗೆ ಬೇಕಾ? ಕ್ರೆಡಿಟ್ ಕಾರ್ಡ್ ಒಳ್ಳೆಯದು. ಯಾವಾಗ ಒಳ್ಳೆಯದು? ನಮ್ಮ ಆದಾಯ ಆ ಕ್ರೆಡಿಟ್ ಕಾರ್ಡ್ನಿಂದ ನಾವು ಖರೀದಿ ಮಾಡಿದ ವಸ್ತುಗಳ ಬೆಲೆ ಏನಿದೆ, ಸಾಲ ಏನು ತೊಗೊಂಡಿದ್ದೀವಿ, ಅದನ್ನು ವಾಪಸ್ 45 ದಿವಸಗಳ ಒಳಗಾಗಿ ಕಟ್ಟಲಿಕ್ಕೆ ಸಾಮರ್ಥ್ಯ ಇದ್ದರೆ, ಶಕ್ತಿ ಇದ್ದರೆ ಕ್ರೆಡಿಟ್ ಕಾರ್ಡ್ ಯೋಗ್ಯ. ಅನಗತ್ಯವಾಗಿ ಎಲ್ಲರೂ ಕ್ರೆಡಿಟ್ ಕಾರ್ಡ್ ತಗೋತಾರೆ ಅಂತ ನಾನು ಕ್ರೆಡಿಟ್ ಕಾರ್ಡ್ ತೆಗೆದುಕೊಂಡ್ರೆ ಅದಕ್ಕಿಂತ ಮೂರ್ಖತನ ಬೇರೆ ಯಾವುದಿರ್ಲಿಕ್ಕೆ ಸಾಧ್ಯ ಹೇಳಿ? ನೀವು ಅಕ್ಕಪಕ್ಕದ ನಿಮ್ಮ ಸ್ನೇಹಿತರನ್ನು ಮಾತಾಡಿಸಿ ಅಥವಾ ನಿಮ್ಮ ಬಂಧುಗಳನ್ನು ಮಾತಾಡಿಸಿ, ನಿಮ್ಮ ಜೊತೆ ಸಹೋದ್ಯೋಗಿಗಳನ್ನು ಮಾತಾಡಿಸಿ, ನಿಮ್ಮ ಆರ್ಥಿಕ ಸ್ಥಿತಿ ಹೇಗಿದೆ ಅಂತ ಕೇಳಿ. ಆತ ಮುಖ ಸಪ್ಪೆ ಮುಖ ಮಾಡ್ತಾನೆ, ಜೋತ್ ಮುಖ ಹಾಕೋತಾನೆ. ಯಾಕೆ ಅಂತ ಕೇಳಿ, ಸಾಲ ಆಗಿಬಿಟ್ಟಿದೆ ಮಾರಾಯ, ನಂಗೆ ಬರ್ತಾ ಇರುವಂಥ ಸಂಬಳ ಸಾಕಾಗೋದಿಲ್ಲ. ಸಾಲ ಯಾಕೆ ಮಾಡಿದಿ, ಏನು ಮಾಡ್ತೀಯ, ಮನೆ ಕಟ್ಟಿದೆ ಅದಕ್ಕೆ ಸಾಲ ಆಗೋಯ್ತು. ಇಲ್ಲ ನನ್ನ ಮಗಳು ಮದುವೆ ಮಾಡಿದೆ ಅದಕ್ಕೆ ಸಾಲ ಆಗೋಯ್ತು. ಇಲ್ಲ ನಮ್ಮ ಮನೇಲಿ ಕಾರ್ ತಗೋ ಅಂದರು ಅದಕ್ಕೋಸ್ಕರ ಸಾಲ ಆಗೋಯ್ತು. 4 ಜನ ಇದ್ದೀವಿ ನಾವು, ಸ್ಕೂಟ್ರಲ್ಲಿ ಕೂತಕ್ಕೆ ಆಗಲ್ಲ ಅಂತ ಮನೇಲಿ ಗಲಾಟೆ, ಅದಕ್ಕೋಸ್ಕರ ಸಾಲ ಆಗೋಯ್ತು. ನೋಡಿ, ಇವೆಲ್ಲವೂ ಯೋಗ್ಯವಾದಂಥ ಸಮಸ್ಯೆಗಳೇ ಅಂತ ಯಾರಿಗೆ ಅವಶ್ಯಕವಾದಂಥವು ಅಂತ ಯಾರಿಗಾದರೂ ಅನ್ಸತ್ತೆ. ಪಾಪ ಹೌದು, ಏನು ಇವನೇನು ಜೂಜಾಡಿಲ್ಲ, ಕುಡಿದು ಮೋಜು ಮಾಡಿ ದುಡ್ಡನ್ನು ಕಳೆದಿಲ್ಲ, ಪಾಪ ಮನೆ ತೊಗೊಂಡಿದ್ದಾನೆ, ಮನೆ ತೊಗೊಂಡದಕ್ಕೆ ಸಾಲ ಆಗಿದೆ, ಇಡೀ ಜೀವನ 50 ವರ್ಷ ಆಗೋ ತನಕ ಈತ ಇನ್ಸ್ಟಾಲ್ಮೆಂಟ್ ಕಟ್ತಾನೆ. ಕಟ್ಟಿ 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 ಹಣ್ಣಾಗಿ BP sugar ಬಂದು ಪ್ರಪಂಚವನ್ನು ಬಿಟ್ಟು ಹೊರಟು ಹೋಗ್ತಾನೆ. ಅನಾರೋಗ್ಯ ಆಗಿದೆ ಅನ್ನೋದಕ್ಕೋಸ್ಕರ ನಾನು ಸಾಲ ತಗೋತೀನಿ ಅಂದರೆ, ಅನಾರೋಗ್ಯ ಆದಾಗ ಆಗಬಹುದಾದಂಥ ಹೊರೆಯನ್ನು ತಪ್ಪಿಸಲಿಕ್ಕೆ ನಾನು ಹೆಲ್ತ್ ಇನ್ಶೂರೆನ್ಸ್ ಮಾಡಿಸಿದ್ದೀನಾ? ಅದನ್ನು ಯೋಚನೆ ಮಾಡಬೇಕಲ್ವ. ಮುಂಜಾಗರೂಕತೆ ಯಾರ್ದು? ನಮ್ಮದೇ ತಾನೇ, ಅದು ನಾವು ಮಾಡಬೇಕಲ್ವ. ಮನೆಯಲ್ಲಿ ಯಾರೋ ಹೋಗ್ಬಿಡ್ತಾರೆ ಅಂತಂದರೆ ಹೆಲ್ತ್ ಇನ್ಶೂರೆನ್ಸ್ ಬಿಟ್ಟರೆ ಲೈಫ್ ಇನ್ಶೂರೆನ್ಸ್ ಇರಬೇಕು ಅಂತ ನಮ್ಗೆ ಗೊತ್ತಿರಬೇಕಲ್ವ. ಕನಿಷ್ಠ ಪ್ರಮಾಣದ, ಭಾಳ ದೊಡ್ಡ 50 ಲಕ್ಷ 1 ಕೋಟಿ ಇರಬೇಕಾಗಿಲ್ಲ, ಒಂದು 10 ಲಕ್ಷ ರೂಪಾಯಿದ್ದು ಇನ್ಶೂರೆನ್ಸ್ ಇರಬೇಕು. ಅದು ನಮ್ಮ ಬದುಕಿನ ಅವಿಭಾಜ್ಯ ಅಂಗ ಅಂತ ನಮ್ಗೆ ಅನಿಸ್ಬೇಕಲ್ವ. ಯಾವಾಗಲೂ ಎರಡು ರೀತಿಯದಾದಂಥ ದುಡ್ಡಿನಲ್ಲಿ ಎರಡು ಬರುತ್ತೆ, ಒಂದು ಅಸೆಟ್ಟು, ಇನ್ನೊಂದು ಲಯಬಿಲಿಟಿ. ನಾನು ಕಳೆದ ಸಾರಿ ಸಹ ಕೂಡ ಹೇಳಿದೆ, ಯಾವ ವಸ್ತುವನ್ನು ಖರೀದಿ ಮಾಡಿಸುವುದರಿಂದ ಅದರ ಮೌಲ್ಯ ಜಾಸ್ತಿ ಆಗತ್ತೋ ಅದು ಅಸೆಟ್ ಆಗತ್ತೆ. ಯಾವ ವಸ್ತುವನ್ನು ಕೊಂಡ್ಕೊಳ್ಳೋದ್ರಿಂದ ಪ್ರತಿ ವರ್ಷದಿಂದ ವರ್ಷಕ್ಕೆ ಡೆಪ್ರಿಸಿಯೇಷನ್ ಆಗ್ತಾ ಹೋಗುತ್ತೋ, ಅದು ಬೆಲೆ ಕಳ್ಕೊಳ್ತಾ ಹೋಗುತ್ತೋ, ಅದು ಲಯಬಿಲಿಟಿ ಆಗುತ್ತೆ. ಒಂದು ಕಾರನ್ನು ತಗೋತೀವಿ, ಕಾರ್ ತೊಗೊಂಡು ಹೊರಗಡೆ ರಸ್ತೆಗೆ ಬಿದ್ದ ಕೂಡಲೇ ಅದು 20,000 ರೂಪಾಯಿ 30,000 ರೂಪಾಯಿ ರೇಟ್ ಕಡಿಮೆ, 1 ಲಕ್ಷ ರೂಪಾಯಿ ಕಡಿಮೆ ಆದರೂ ಆಶ್ಚರ್ಯ ಇಲ್ಲ. ಹಾಗಾದರೆ ಯಾವ ರೀತಿಯ ಕಾರ್ ತೊಗೋಬೇಕು? ಕಾರನ್ನು ಯಾವಾಗಲೂ 1 ರಿಂದ 2 ವರ್ಷ ಹಳೆಯ ಕಾರನ್ನು ತೆಗೆದುಕೊಳ್ಳಬೇಕು, ಅದು ಹೆಚ್ಚು ಓಡಿರಬಾರದು. ಕಾರನ್ನು ತೆಗೆದುಕೊಳ್ಳುವಾಗ ಯಾವ ಕಂಪನಿಯ ಕಾರ್ ತೆಗೆದುಕೊತಿರೋ, ಅದು ಹುಂಡೈನೋ, ಹೊಂಡಾನೋ, ಮಾರುತಿನೋ, ಯಾವುದೋ ಕಂಪನಿಯ ಕಾರ್ ತಗೋತೀರಿ, ಯಾರೇ ಡೀಲರ್ ಅದ್ರ ಬಗ್ಗೆ ಇನ್ನಿಲ್ಲದ ಹಾಗೆ ಅದ್ರ ಬಗ್ಗೆ ವರ್ಣನೆಯನ್ನು ಮಾಡಿದರೂ ಕೂಡ ಆ ಕಾರನ್ನು ತೆಗೆದುಕೊಂಡೋಗಿ ಅದೇ ಕಂಪನಿಯ ಶೋರೂಮ್ಗೆ ಇನ್ಸ್ಪೆಕ್ಷನ್ಗೆ ಬಿಡಬೇಕು. 1,500 ರೂಪಾಯಿ ಚಾರ್ಜ್ ಮಾಡ್ತಾರೆ. ನಮ್ಮ ಜೇಬಿನಿಂದ 1,500 ರೂಪಾಯಿ ಹೋಗಲಿ, ಏನು ತೊಂದರೆ ಇಲ್ಲ. ಮುಂಜಾಗರೂಕತೆ ಇದು. ಈ ಕಾರಿನ ಹಿಸ್ಟರಿ ಏನಿದೆ, ಕೇಸ್ ಹಿಸ್ಟರಿ ಏನಿದೆ ನೋಡಿ ಅಂದಾಗ ಅದರ ರಿಪೇರಿಗಳನ್ನು ಮತ್ತು ಅದರ ಸರ್ವೀಸ್ಗಳನ್ನು ಶೋರೂಮ್ನಲ್ಲೇ ಮಾಡಿಸಿದಾರೋ ಇಲ್ಲ ಅಲ್ಲಿ ಸಾಬಿ ಹತ್ರ ಮಾಡಿಸಿದಾರೋ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗಿ ಹೋಗುತ್ತೆ.
ಒಂದು ಕಾರನ್ನು ತೆಗೆದುಕೊಳ್ಳುವಾಗ ಕಂಪನಿಯ ಶೋರೂಮ್ನಲ್ಲಿ ಅದರ ಸೇವೆ ನಿರಂತರವಾಗಿ ನಡೆದಿದ್ದರೆ, ನಿಯಮಿತವಾಗಿ ನಡೆದಿದ್ದರೆ ಕಾರು ಮುಂದಿನ ದಿನಗಳಲ್ಲಿ ನಿಮಗೆ ಹೊರೆಯಾಗಲಾರದು. ಜೊತೆಗೆ ನಾವು ತೆಗೆದುಕೊಳ್ತಾ ಇರೋ ಕಾರು ಸೆಕೆಂಡ್ ಹ್ಯಾಂಡ್ ಆಗಿರೋದ್ರಿಂದ ಆ ಕಾರು ಯಾವ ಕಾರಿನ ಬೆಲೆ, ಈಗ 10 ಲಕ್ಷ ರೂಪಾಯಿ ಕಾರನ್ನು ಸೆಕೆಂಡ್ ಹ್ಯಾಂಡ್ನಲ್ಲಿ 6 ಲಕ್ಷಕ್ಕೆ ತೊಗೊಂಡ್ವಿ ಅಂತ ತಿಳ್ಕೊಳ್ರಿ. ಆ 4 ಲಕ್ಷ ರೂಪಾಯಿ ಬಡ್ಡಿ ಕಟ್ಟುವುದರಿಂದ ನಾವು ವಿನಾಯಿತಿಯನ್ನು ಪಡಿತೀವಿ. 6 ಲಕ್ಷಕ್ಕೆ ಮಾತ್ರ EMI ನಮಗೆ ಲಭ್ಯ ಆಗಿರುತ್ತೆ, ಹೊರೆ ಕಡಿಮೆ ಆಗತ್ತೆ. ಸಾಲ ಮಾಡುವುದು ತಪ್ಪಲ್ಲ, ನಾನು ಯಾವತ್ತೂ ಸಾಲ ಮಾಡಲೇಬೇಡಿ ಅಂತ ಎಂದೂ ಹೇಳೇ ಇಲ್ಲ. ನಾನು ಸಾಲ ಮಾಡುವಾಗ ಈ ಸಾಲ ಯೋಗ್ಯವಾದ ಸಾಲವೇ, ಮೌಲ್ಯವರ್ಧನೆ ಮಾಡುವ ಸಾಲವೇ? ಒಂದು ಮನೆಯನ್ನು ತಗೋತೀವಿ, 1.5 ಕೋಟಿ ರೂಪಾಯಿ ಕೊಟ್ಟು ಮನೆ ತೊಗೊಂಡ್ಬಿಡ್ತೀವಿ. 1.5 ಲಕ್ಷ ರೂಪಾಯಿ ಇನ್ಸ್ಟಾಲ್ಮೆಂಟು ಅಂತಂದರೆ ಒಬ್ಬ ಮನುಷ್ಯನ ಸಂಬಳ 2 ಲಕ್ಷ ರೂಪಾಯಿ ಇದ್ದರೆ, ನಾನು ಹೇಳೋದು ಅತಿ ಹೈ ಕ್ಲಾಸ್ ಜನರ ಬಗ್ಗೆ, 50,000ದಾಗ ಅವ್ರ ಜೀವನ ಮಾಡೋಕ್ಕಾಗತ್ತನ್ರಿ? ನನ್ನಂಥವನೊಂದು ಮನೆಯನ್ನು ತಗೊಂಡು ತಿಂಗಳಿಗೆ 30,000 ರೂಪಾಯಿ ಇನ್ಸ್ಟಾಲ್ಮೆಂಟ್ ಕಟ್ಟು ಅಂದರೆ ನನಗಿರುವ 50,000 ರೂಪಾಯಿ ಸಂಪಾದನೆಯಲ್ಲಿ 30,000 ರೂಪಾಯಿ EMI ಬರೀ ಮನೆ ಸಾಲಕ್ಕೆ ಹೋಗ್ಬಿಟ್ರೆ ಇನ್ನು 20,000 ರೂಪಾಯಿದಾಗ ನನ್ನ ಜೀವನ ಏನು ಮಾಡಲಿ, ಮಕ್ಕಳನ್ನ ಹೆಂಗೆ ಬೆಳೆಸಲಿ, ಶಾಲೆಗೆ ಹೆಂಗೆ ಕಳಿಸ್ಲಿ, ಮನೆ ಕಿರಾಣಿ ಸಾಮಾನು ಹೆಂಗೆ ತೊಗೊಳ್ಳಿ? ಹೆಂಡತಿ ಹೇಳಿದ್ಲು ಅಂತ ಮನೆ ತೊಗೊಂಡೆ ಸರ್. ಅವ್ರ ಕೋಬ್ರದರು, ಅವ್ರನ್ನ ಅಕ್ಕ ತಂಗಿ ಎಲ್ಲರೂ ತೊಗೊಂಡ್ಬಿಟ್ಟಿದ್ರಂತೆ. ಒಂದೇ ಸಮನೆ ಮನೇಲಿ ಹಠ, ಒಂದು ಡೈವರ್ಸ್ ಕೊಡಬೇಕು, ಇಲ್ಲ ಮನೆಗೆ ತೊಗೋಬೇಕು. ಅವ್ರು ಸೈಟ್ ತೊಗೊಂಡಿದ್ದಾರೆ, ನಾವು ಸೈಟ್ ತೊಗೋಬೇಕು, ಅವ್ರು ಮನೆ ಕಟ್ಟಿದ್ದಾರೆ, ನಾವು ಮನೆ ಕಟ್ಟಬೇಕು ಅಂತ ಹಠಕ್ಕೆ ಬಿದ್ದು ನನ್ನ ಕಡೆ ಸಾಲ ಮಾಡಿಸಿದ್ಲು ಸರ್. ನೋಡಿ ಈಗ BP sugar ಎಲ್ಲ ಬಂದಿದೆ ಅಂತ ಗೋಳಾಡುವಂಥ ಸ್ನೇಹಿತರನ್ನು ಎಷ್ಟು ಜನ ನೀವು ನೋಡಿಲ್ಲ ನಂಗೆ ಹೇಳಿ. ನನಗೆ ಮನೆ ತೆಗೆದುಕೊಳ್ಳುವ ಅಗತ್ಯತೆ ಇದೆಯಾ? ನನಗಿರುವಂಥ ಆದಾಯ ಇವತ್ತು ಮನೆಯನ್ನು ತೆಗೆದುಕೊಳ್ಳುವ ಮಟ್ಟಿಗೆ ಇದೆಯಾ? ಒಬ್ಬ ಮಾರ್ವಾಡಿ ನೋಡಿ, ಸ್ವಂತ ಮನೆ ಇದೆಯಾ ಅಂತ ಕೇಳಿ, ನೈ ಭಯ ಮನೆ ಬಾಡೆ ಪೆ ಹೂ ಅಂತ, ಬಾಡಿಗೆ ಮನೆಯಲ್ಲಿದ್ದೇನೆ. ಇಲ್ಲ ಅಂದರೆ ಏನಂತಾನೆ, ಭೋಗ್ಯಕ್ಕೆ ಹಾಕ್ಸ್ಕೊಂಡಿದ್ದೀನಿ ಅಣ್ಣ ಅಂತ ಲೀಸಿಗೆ ಹಾಕ್ಸ್ಕೊಂಡಿರ್ತಾನೆ. 10 ಲಕ್ಷನೋ 15 ಲಕ್ಷನೋ 20 ಲಕ್ಷ ಕೊಟ್ಟು 3 ವರ್ಷ 5 ವರ್ಷ ಚಿಂತೆನೇ ಇಲ್ಲ. ಅಂಗಡಿ ಎಷ್ಟು ಬೇಕೋ ಅಷ್ಟು ಮಾಲ್ ತಂದು ಹಾಕ್ತಾನೆ ಇರ್ತಾನೆ. ಅಂಗಡಿಯನ್ನು ಮಾರಾಟ ಮಾಡೋದಾದರೆ ಒಂದಕ್ಕೆ 2 ರೇಟ್ ಕೊಟ್ಟು ಅಂಗಡಿಯನ್ನು ಖರೀದಿ ಮಾಡ್ತಾನೆ. ಯಾಕೆ? ಅದು ಖಾಯಮ್ಮಾಗಿ ಸಂಪಾದನೆ ಮಾಡುವಂಥ ಜಾಗ, ಅದರ ಮೇಲೆ ಆತ ಬಂಡವಾಳವನ್ನು ಹೂಡ್ತಾನೆ. ಯಾವ ಮನೆ ಅನ್ನೋದಿದೆಯಲ್ಲ ಅದು ಮೌಲ್ಯವರ್ಧನೆ ಆಗಬಹುದು, ಆಗದೇ ಇರಬಹುದು, ಸ್ಟ್ಯಾಗ್ನೆಂಟು ಆಗಬಹುದು. ಮನೆ ಆತನಿಗೆ ಆದಾಯವನ್ನು ಕೊಡೋದಿಲ್ಲ, ಅಂಗಡಿ ಆದಾಯವನ್ನು ಕೊಡುತ್ತೆ. ಅಂಗಡಿಗೆ ಆತ ಬಂಡವಾಳವನ್ನು ಹೂಡ್ತಾನೆ. ಅಂಗಡಿ ಖಾಯಮ್ಮಾಗಿ ಶಾಶ್ವತವಾಗಿ ಸ್ಥಿರವಾಗಿ ವ್ಯಾಪಾರ ನಡೆಸಲಿಕ್ಕೆ ತನ್ನ ಜಾಗವನ್ನು ಖಚಿತಪಡಿಸ್ಕೊತಾನೆ. ತನ್ನ ಮೂಲಕ ತನ್ನ ಮೌಲ್ಯವರ್ಧನೆಯನ್ನು ಜಾಸ್ತಿ ಮಾಡ್ಕೋತಾನೆ. ಅವನು ಸಾಲ ಮಾಡ್ತಾನೆ, ನಾವು ಸಾಲ ಮಾಡ್ತೀವಿ. ನಾವು ಸಾಲ ಯಾಕೆ ಮಾಡ್ತೀವಿ ಅಂತಂದರೆ, ನನ್ನ ಹೆಂಡತಿ ಗಲಾಟೆ ಮಾಡ್ತಾ ಇದ್ದಾಳೆ ಅಂತ ನಾನು ಸಾಲ ಮಾಡ್ತೀನಿ. ಆತ ತನ್ನ ಅಂಗಡಿ ಇನ್ನು ಮುಂದಿನ ದಿನಗಳಲ್ಲಿ ಶಾಶ್ವತವಾಗಿರಲಿ, ತನ್ನ ಮಕ್ಕಳು ಕೂಡ ಈ ದಂಧೆ ನಡೆಸ್ಕೊಂಡು ಹೋಗ್ಬೇಕು ಅಂತ ಆತ ಅಂಗಡಿಯನ್ನು ಖರೀದಿ ಮಾಡ್ತಾನೆ. ನಮಗೂ ಅವ್ರಿಗಿರುವಂಥ ವ್ಯತ್ಯಾಸ ಇಷ್ಟೇ. ಸಾಲ ತೀರಿಸ್ಲಿಕ್ಕೆ ದಾರಿ ಯಾವುದು? ಇನ್ನೊಂದು ಸಾಲ ತೆಗೆದು ಆ ಸಾಲಕ್ಕೆ ಬಡ್ಡಿಯನ್ನು ಕಟ್ಟೋದು. ಎಂಥ ವಿಚಿತ್ರವಾದಂಥ ಈ ಬಲೆಗೆ ನಾವು ಸಿಲುಕಿ ಹಾಕ್ಕೋತೀವಿ ಅಂದರೆ ಇದರಿಂದ ಹೊರಗೆ ಬರೋದು ಹೇಗೆ ಅಂತ ನಮಗೆ ಗೊತ್ತೇ ಆಗೋದಿಲ್ಲ. ಹೊರಗೆ ಬರೋದು ಹೇಗೆ ಮುಂದಿನ ಸಂಚಿಕೆಗಳಲ್ಲಿ ಹೇಳ್ತೀನಿ. ನಿರಂತರವಾಗಿ ನೋಡ್ತಾ ಇರಿ. ನನ್ನ ನಿಮ್ಮ ಸಮಸ್ಯೆಗಳಿಗೆ, ನಮ್ಮ ನಿಮ್ಮ ಪರಿಹಾರಗಳಿಗೆ ಒಂದೇ ವೇದಿಕೆ I am Joshi ಈ ಸಂಚಿಕೆ. ನಮಸ್ಕಾರ.